ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ಸಿಂಪಲಾಗಿ ಬಿಡಿಸುವಂಥ ರಂಗೋಲಿಗಳನ್ನ ತೋರಿಸ್ತಾ ಇದ್ದೀನಿ. ಈಗ ನಾನು ಬಿಡಿಸ್ತಾ ಇರೋದು ಎಳೆ ರಂಗೋಲಿ ಅಂತ. ಎಳೆ ನಾವು ಕೈಯಲ್ಲೇ ಡಾಟ್ಸ್ ಹಾಕ್ದೇ ಗೆರೆಗಳನ್ನ ಹಾಕಿ ಬಿಡಿಸುವಂಥದ್ದು ನಾವು ಎಳೆ ರಂಗೋಲಿ ಅಂತ ಕರಿತೀವಿ. ಎರಡು ಎಳೆ ರಂಗೋಲಿ ಇದು ನಾನು ಬಿಡಿಸ್ತಾ ಇರೋದು. ಎಳೆ ಅಂದರೆ ಗೆರೆಗಳು ಅಂತ ಅರ್ಥ ಕೊಡುತ್ತೆ. ಈ ಥರ ಫಸ್ಟಿಗೆ ಬಿಡಿಸ್ಕೊಂಡ್ಬಿಟ್ಟು ಈ ಥರ ಎರಡೆರಡು ಎಳೆನ ನಾಲ್ಕು ಎರಡು ಸಲ ಬಿಡಿಸ್ಬೇಕು. ನೋಡಿ, ಈ ಥರ ಬರುತ್ತೆ. ಲಾಸ್ಟಿಗೆ ಇದು ತುಂಬ ಚೆನ್ನಾಗಿ ಡಿಸೈನ್ ಆಗುತ್ತೆ. ನೋಡಿ ಯಾವ ಥರ ಬಂತು ಅಂತ. ನನ್ನ ಚಾನಲ್ ಇಷ್ಟ ಆದರೆ Shyamala fort City ನನ್ನ ಚಾನಲ್ ನೇಮು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಎಲ್ಲರೂ. ಈ ಥರ ಬಾರ್ಡ್ರ್ ಲೈನ್ ಬಿಡಿಸೋದನ್ನು ಹೇಗೆ ಅಂತ ನೋಡೋಣ. ಫಸ್ಟಿಗೆ ಆರು ಚುಕ್ಕಿ ಇಟ್ಕೋಬೇಕು. ಎರಡು ಎರಡು ಲೈನಲ್ಲಿ ಆರಾರು ಚುಕ್ಕಿ ಇಟ್ಕೊಂಡು ಈ ಥರ ಮಧ್ಯೆ ಮೂರು ಮೂರು ಚುಕ್ಕಿ ಬಿಟ್ಟು ಕೆಳಗಡೆ ಒಂದು ಜಾಯಿನ್ ಒಂದು ಚುಕ್ಕಿ ಜಾಯಿನ್ ಮಾಡ್ತಾ ಹೋಗಬೇಕು. ನೋಡಿ, ಈ ಥರ ಬರುತ್ತೆ ಇದು. ಇದು ಬಾರ್ಡ್ರ್ ಲೈನ್ ಅಂತ ಕರಿತೀವಿ. ಬಾರ್ಡ್ರಲ್ಲಿ ಅಂದರೆ ರಂಗೋಲಿ ಬಿಡ್ಸೋಕೆ ಮುಂಚೆ ನಾವು ಈ ಥರ, ಇದು ಎರಡನೇದು ಎರಡನೇ ಬಾರ್ಡ್ರ್ ಡಿಸೈನ್ ಈ ಥರ ಬಿಡಿಸ್ಬೇಕು ನಾವು, ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಈಗ ಡಾಟ್ಸ್ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಇದು ಏಳರಿಂದ ನಾಲ್ಕು. ಫಸ್ಟ್ ನಾವು ಏಳು ಚುಕ್ಕಿ ಇಟ್ಕೋಬೇಕು, ಆಮೇಲೆ ಐದು, ಏಳು ಚುಕ್ಕಿ ಆದಮೇಲೆ ಆರು, ಆರಾದಮೇಲೆ ಐದು, ಆಮೇಲೆ ನಾಲ್ಕು, ಎರಡು ಎರಡು ಕಡೆಯೂ ನಾಲ್ಕು ಬರೋವರೆಗೂ ಇಟ್ಕೊಂಡು ಈ ಥರ ಮಧ್ಯೆ ಸ್ಟಾರ್ ಬಿಡಿಸ್ಕೊಂಡು ಈ ಥರ ಬಿಡಿಸ್ಬೇಕು. ಏಳರಿಂದ ನಾಲ್ಕು ಡಾಟ್ಸ್ ಚುಕ್ಕಿ ರಂಗೋಲಿನಲ್ಲಿ ತುಂಬಾ ವೆರೈಟೀಸ್ ಇದೆ, ಅದರಲ್ಲಿ ಇದು ಒಂದು.
ಭಾಳನೇ ಬಿಡಿಸ್ಬೋದು ಏಳರಿಂದ ನಾಲ್ಕರಲ್ಲಿ. ನೋಡಿ, ಇದು ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ರಂಗೋಲಿ, ಈ ರಂಗೋಲಿಗೆ ನಾವು ಬಣ್ಣ ತುಂಬಿದ್ರೆ ಅಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಈಗ ಶ್ರಾವಣ ಬಂತಲ್ವಾ, ಶ್ರಾವಣ ಬಂದರೆ ಹಬ್ಬಗಳಿಗೆ ನಾವು ರಂಗೋಲಿ ಬಣ್ಣ ಬಿಡಿಸಿದ್ರೆ, ಬಣ್ಣದ ರಂಗೋಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಹೇಗೆ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ನೋಡಿ dotsrangoli. ಈಗ ನೋಡಿ ನಾನು ಏಳು ಚುಕ್ಕಿನ ಇಡ್ತಾ ಇದ್ದೀನಿ. ನೋಡಿ, ಇದು ಕಮಲದ ಹೂವನ ಬಿಡಿಸೋದು ಯಾವ ಥರ ಅಂತ ನೋಡೋಣ. ಏಳು ಚುಕ್ಕಿನ ಎರಡು ಸಲ ಇಟ್ಕೊಂಡು ಆಮೇಲೆ ಐದು ಚುಕ್ಕಿ ಇಟ್ಟು, ಆಮೇಲೆ ಮೂರು ಚುಕ್ಕಿ ಇಟ್ಟು ಒಂದು ಚುಕ್ಕಿ ಇಟ್ಟಿದ್ದೀನಿ. ಮತ್ತು ಮೇಲ್ಗಡೆ ಐದು ಚುಕ್ಕಿ ಇಟ್ಟು ಆಮೇಲೆ ನಾನು ಜಾಯಿನ್ ಮಾಡ್ತಾ ಹೋಗಿದ್ದೀನಿ ಕಮಲದ ಹೂವನ. ಈ ಥರ ಬಿಡಿಸಿ ನಾನು ಈ ಥರ ಡಿಸೈನ್ ಮಾಡ್ತಾಯಿದ್ದೀನಿ ಸೈಡಲ್ಲಿ. ಮತ್ತು ಇನ್ನೂ ಚೆನ್ನಾಗಿ ಇದಕ್ಕೆ ಡಿಸೈನ್ ಮಾಡ್ಬೋದು. ಇದಕ್ಕೆ ಕಲರ್ ತುಂಬಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ನಾವು ಡಿಸೈನ್ ಮಾಡ್ಬೋದು. ಈಗ ನೋಡಿ ನಾನು ಬಿಡಿಸ್ತಾ ಇದ್ದೀನಿ ವಿತೌಟ್ dotsrangoli. ಈ ಥರ ಫ್ಲವರ್ ಬಿಡಿಸ್ಕೊಂಡ್ಬಿಟ್ಟು ಇದನ್ನು ನಾವು ಎಷ್ಟು ದೊಡ್ಡದಾಗಿ ಕೂಡ ನಾವು ಅಂಗಳ ತುಂಬ ಬೇಕಾದರೂ ಇದನ್ನು ದೊಡ್ಡದು ಮಾಡ್ಕೊತ ಹೋಗ್ಬೋದು. ಒಂದೆಳೆನಲ್ಲಿ ಬಿಡಿಸ್ದೆ, ಈಗ ಎರಡು ಎಳೆನಲ್ಲಿ ಇದಕ್ಕೆ ಡಿಸೈನ್ ಮಾಡ್ತಾ ಇದ್ದೀನಿ ಸುತ್ತ. ಈ ಥರ ಮಧ್ಯೆ ಫ್ಲವರ್ಗೆ ಎರಡೆಳೆ ಡಿಸೈನ್ ಮಾಡಿಬಿಟ್ಟು ಈ ಥರ ಡಿಸೈನ್ ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೇಗಿತ್ತು ಇವತ್ತಿನ ರಂಗೋಲಿ ಡಿಸೈನ್ಸು. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಾಮೆಂಟಲ್ಲಿ ಹೇಳಿ ಪ್ಲೀಸ್. ಇನ್ನೂ ಹೆಚ್ಚಾಗಿ ವೀಡಿಯೋಸ್ ಮಾಡೋಕ್ಕೆ ನನಗೂ ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಹೇಗಿದೆ ಇವತ್ತಿನ rangoli designs. Thank you for watching my channel.